WP 45042 of 2015 ಯಾಕೆ ವಜಾ ಆಯಿತು?
ಆ ಕೇಸು ಅಭಿಮಾನ್ ಸ್ಟುಡಿಯೋದವ್ರು ಹಾಕಿದ್ದು, ಅದು ವಜಾ ಆಗಿಲ್ಲ. ಅದು ಅಭಿಮಾನ್ ಸ್ಟುಡಿಯೋದವ್ರ ಪರ ಆಗಿದೆ. ಆ ಕೇಸ್ನಲ್ಲಿ ನಾವು ಟ್ರಸ್ಟ್ ವತಿಯಿಂದ ಇಂಪ್ಲೀಡಿಂಗ್ ಆಗಿದ್ವಿ. ನಮಗೆ 10 ಗುಂಟೆಗೆ ಇದನ್ನ ಅವ್ರು 2 ಎಕರೆ ಬೇಕು, ನಮಗೆ 2 ಎಕರೆ ಸರ್ಕಾರ ಏನು ಅವ್ರಿಗೆ ಅನುದಾನ ಕೊಟ್ಟಿತ್ತು, ಮಂಜೂರು ಮಾಡಿತ್ತು, ಆ 2 ಎಕರೆಯನ್ನ ವಾಪಸ್ ತಗೊಳ್ಳಕ್ಕೆ ಸರ್ಕಾರ ಆದೇಶ ಮಾಡಿತ್ತು. ಆ ಆದೇಶದನ್ನ ಪ್ರಶ್ನಿಸಿ ಅವರು ಹೈಕೋರ್ಟ್ ಮೊರೆ ಹೋಗಿದ್ರು. ಅದರಲ್ಲಿ ನಾವು ಇಂಪ್ಲೀಡ್ ಆಗಿ ನಮಗೆ ಆ 2 ಎಕರೆ ಪೈಕಿ 10 ಗುಂಟೆ ಜಾಗವನ್ನು, ಪುಣ್ಯಭೂಮಿ ಜಾಗವನ್ನ ಬಿಟ್ಟುಕೊಡಬೇಕು ಹಾಗೆ ಅಂತ ಹೇಳಿ ನಾವು ಕೇಳಿದ್ವಿ. ಸೊ ಆ ಸಂದರ್ಭದಲ್ಲಿ ಹೈಕೋರ್ಟು ಅಭಿಮಾನ್ ಸ್ಟುಡಿಯೋ ಪರವಾಗಿ ಆದೇಶ ಕೊಟ್ಟು, ಆ ಸಂದರ್ಭದಲ್ಲಿ ಅಭಿಮಾನಿ ಯಾರು ನಮ್ಮ ಟ್ರಸ್ಟ್ಗೆ ಡೈರೆಕ್ಷನ್ ಕೊಡ್ತು, ನೀವು ನಿಮ್ಮ ಏನು ತಕರಾರಿದೆ 10 ಗುಂಟೆ ಜಾಗದ ಬಗ್ಗೆ, ನಿಮ್ಮ ಏನು ಹಕ್ಕನ್ನು ಪ್ರಶ್ನೆ ಮಾಡ್ತಾ ಇದ್ದೀರಿ, ಅದಕ್ಕೆ ನೀವು ಬೇರೆ ದಾವೆಯನ್ನು ಸಲ್ಲಿಸಿ ಅಂತ ಹೇಳಿತ್ತು. ಅದರ ಆಧಾರದ ಮೇಲೆ ನಾವು 2023ರಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ದಾಖಲು ಮಾಡಿದ್ವಿ. ಸೊ ಆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯಲ್ಲಿ ಕೋರ್ಟ್ ಹೇಳ್ತು, ಇಲ್ಲ ಇದು ಪಬ್ಲಿಕ್ ಇಂಟ್ರೆಸ್ಟ್ ಬರೋದಿಲ್ಲ ಇದರಲ್ಲಿ, ಹಾಗಾಗಿ ನಿಮ್ಮ ಅರ್ಜಿಯನ್ನು ವಜಾ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ಅಷ್ಟು ಬಿಟ್ಟರೆ ಯಾವುದೇ ಒಂದು ಡೈರೆಕ್ಷನ್ ಅನ್ನ ಸರ್ಕಾರಕ್ಕೆ ಕೊಟ್ಟಿಲ್ಲ. ಸೊ ಆ ಕಾರಣದಿಂದ ನಾವು ಇನ್ನೊಮ್ಮೆ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟು ಮತ್ತೊಂದು ಸುತ್ತಿನ ಕಾನೂನು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ. ಇದರ ನಡುವೆ ನಮ್ಮ ಮನವಿಗೆ ಓಗೊಡಿ ಅಂತ ಸರ್ಕಾರಕ್ಕೂ ಮತ್ತು ಅಭಿಮಾನ್ ಸ್ಟುಡಿಯೋದ ಮಾಲೀಕರಿಗೂ ಕೂಡ ನಾವು ಈ ಮುಖಾಂತರ, ತಮ್ಮಗಳ ಮುಖಾಂತರ ಒಂದು ಕೋರಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಈಗ ಇದರಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ ಅಂತ ಹೈಕೋರ್ಟ್ ಹೇಳ್ತಾ ಇದೆಯಲ್ವಾ? ಸೊ ಮೂರನೇ ಬಾರಿ ಅರ್ಜಿ ಹಾಕ್ತಾ ಇದ್ದೀರಾ, ಏನಂತ ಹಾಕ್ತಾ ಇದ್ದೀರಾ ಅರ್ಜಿ?
ಅಲ್ಲ, ಅಲ್ಲೇನೇ ಆಗಿ ಹೇಳಿದ್ದಾರೆ ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಇಲ್ಲ ಅಂತ, writ petition maintainable. So regular writ petition ಅನ್ನ ನಾವು ಫೈಲ್ ಮಾಡ್ತಾ ಇದ್ದೀವಿ.
So what is the ingredients of the case?
Ingredients same contents ಏನು.
Okay.
ಅಲ್ಲ, ಒಂದು ನಿಮಿಷ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದಾಗ ನಾವು ಸರ್ಕಾರಕ್ಕೆ ನಾವು ಮನವಿ ಪತ್ರಗಳನ್ನು ಏನು ಕೊಟ್ಟಿದ್ವಿ, ಅದಕ್ಕೆ ಅದನ್ನು ಕನ್ಸಿಡರ್ ಮಾಡಿ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡಿ ಹಾಗೆ ಅಂತ ಕೇಳಿದ್ವಿ. ಈ ಹಂತದಲ್ಲಿ ಅದು ಸಾರ್ವಜನಿಕ ಹಿತಾಸಕ್ತಿ ಅಲ್ಲ ಅಂತ ಕೋರ್ಟ್ ಹೇಳಿದ ಪ್ರಕಾರ ನಾವು ಇನ್ನೊಂದು ಸುತ್ತಿನ ಮೊಕದ್ದಮೆ ಮಾಡಿ ಅದರಲ್ಲಿ ಅಭಿಮಾನ್ ಸ್ಟುಡಿಯೋದವ್ರನ್ನು ನಾವು ಪಾರ್ಟಿ ಮಾಡ್ತಾ ಇದ್ದೀವಿ. ಅವರ ವಿರುದ್ಧ ಕೂಡ ನಾವು ಮೊಕದ್ದಮೆಯನ್ನು ದಾಖಲಿಸೋರಿದ್ದೀವಿ. ಅದನ್ನು ಮಾಡಿ ಅಭಿಮಾನ್ ಸ್ಟುಡಿಯೋದವ್ರಿಗೂ ಮತ್ತು ಸರ್ಕಾರದವ್ರಿಗೂ ಎರಡಕ್ಕೂ ಕೂಡ ಡೈರೆಕ್ಷನ್, ಸೂಕ್ತವಾದ ನಿರ್ದೇಶನಗಳನ್ನು ಕೊಡಿ ಹಾಗೆ ಅಂತೇಳಿ ನಾವು ಮಾನ್ಯ ಹೈಕೋರ್ಟ್ನಲ್ಲಿ ವಿನಂತಿಯನ್ನು ಮಾಡೋರಿದ್ದೀವಿ.